ಎಮೋಷನಲಿ ಜನ ಹೇಗೆ ರಿಯಾಕ್ಟ್ ಮಾಡ್ತಿದ್ದಾರೆ?
ತುಂಬಾ ತುಂಬಾ ಫಸ್ಟ್ ಡೇ ಫಸ್ಟ್ ಶೋಗಳನ್ನ ನೋಡಿರೋದು. ಒಂದು ನನ್ನ ಸೀನಿಯರ್ಸ್ ಜೊತೆ ನಾನು ಆಕ್ಟ್ ಮಾಡಿದಾಗ ಅವ್ರಗಳ ಜೊತೆ ನಾನು ಪಾರ್ಟ್ ಆಫ್ the cinema ಬರ್ತಿದ್ದೆ. ಅದಾದ ನಂತರ ನಾನು ಲೀಡಾಗಿ ಆಕ್ಟ್ ಮಾಡಿದಂಥ ಸಿನಿಮಾಗಳು, ಅಂದ್ರೆ ಈ ಮಾಯಾಬಜಾರು, ದಯವಿಟ್ಟು ಗಮನಿಸಿ, ಈ ಥರ ಸಿನಿಮಾಗಳು ಕೂಡ ಅದರಲ್ಲಿ ನನ್ನ ಜೊತೆ ಇನ್ನೊಂದಷ್ಟು ಸ್ಟಾರ್ ಕಾಸ್ಟ್ ಇತ್ತು. ನನ್ನ ಮೇಲಿರೋದ್ರಿಂದ ಇದೊಂದು ಸ್ವಲ್ಪ ದುಪ್ಪಟ್ಟು ಜವಾಬ್ದಾರಿ, ದುಪ್ಪಟ್ಟು ಎಕ್ಸೈಟ್ಮೆಂಟು, ದುಪ್ಪಟ್ಟಾದ ಟೆನ್ಷನ್ನು ಕೂಡ. ಸೊ ಆ ಎಲ್ಲ ಟೆನ್ಷನ್ಗಳ ಜೊತೆನೆ ಬಂದೆ. ಬಂದಾಗ ಹೆಂಗೆ ಅಂದ್ರೆ, ಶುರು ಆಯ್ತಲ್ಲ ಸಿನಿಮಾ, ಅಲ್ಲಿ ಆ ಸೆಲೆಬ್ರೇಷನ್ಸ್ಗೇನೆ ಒಂಥರ ನನಗೆ ಕಳೆದೋದೆ ನಾನು. ಅಂದ್ರೆ ನನಗೆ ನನ್ನ ಸೋಲೋ ಸಿನಿಮಾ ಬಂದು 4 ವರ್ಷ ಮೇಲಾಗಿದೆ. ಸೊ ಆವಾಗಿಂದ ಇಲ್ಲಿ ತನಕ ಕಾಯ್ತಾ ಇದ್ದೆ ನಾನು. ಅಂಡ್ ಆ ಕಾಯ್ವಿಕೆಗೆ ಇಷ್ಟು ಒಳ್ಳೆ ರೆಸ್ಪಾನ್ಸ್ ಬಂದಾಗ you feel ಒಂಥರ, ಏ ಹೊಟ್ಟೆ ತುಂಬ ಬಿದ್ದೋಗಿತ್ತು, ಸಾಕು, ಇದು ಇದಲ್ವಾ ಬೇಕಿತ್ತು, ಬದುಕಂಗೆ ಆಗೋಯ್ತು ವಾಪಸ್.
ಓಕೆ, ಸ್ಯಾಂಡಲ್ವುಡ್ ನಲ್ಲಿ ತುಂಬಾ ಕಹಿಘಟನೆಗಳು ನಡೀತಾ ಇದೆ. ಅದ್ರ ನಡುವೆ 4 ಸಿನಿಮಾ ರಿಲೀಸ್ ಆಗ್ತಾ ಇದೆ ಇವತ್ತು, ಅದ್ರಲ್ಲಿ ನಿಮ್ದು ಕೂಡ ಒಂದು. ಸೊ ಈ ಮೂಮೆಂಟ್ ಅಲ್ಲಿ ಅದ್ರ ಬಗ್ಗೆ ಏನ್ ಫೀಲಿಂಗ್ ಇದೆ ಸರ್ ನಿಮ್ಗೆ? ಪರವಾಗಿಲ್ಲ, ಜನ ಬರ್ತಾರೆ ಅನ್ಸುತ್ತಾ?
ಜೀವನದಲ್ಲಿ ಕಹಿ ಸಿಹಿ ಎರಡು ಇರಬೇಕು, ಇರುತ್ತೆ. ಯಾವಾಗಲೇ ಜೀವನ ಚಂದ. ಕಹಿ ಮಾತ್ರ ಸವಿತಾ ಹೋದ್ರೆ ಆಗಲ್ಲ. ಕಹಿಯನ್ನೇ ತೋರಿಸ್ತಾ ಅಥವಾ ಕಹಿಯನ್ನೇ ಸವಿತಾ ಇದ್ರೆ ಬದುಕೋದು ಕಷ್ಟ ಆಗುತ್ತೆ. ಸೊ ಒಳ್ಳೇದಾಗಬೇಕು, ಸಿಹಿ ಹಂಚ್ಬೇಕು, ಸಾಧ್ಯವಾದಷ್ಟು ಪ್ರೀತಿ ಹಂಚ್ಬೇಕು ಅಂತಾನೆ ನಾನು ಯಾವಾಗಲೂ ಹೇಳ್ತೀನಿ. ಅಂಡ್ ಕಹಿ ಘಟನೆಗಳಿದ್ವು, ಆಗಿದೆ, ಆಗ್ತಾ ಇದೆ. ಅದನ್ನ ಮೀರಿ cinema is bigger and bigger than anybody. So ಹಾಗಾಗಿ ಒಳ್ಳೊಳ್ಳೆ ಸಿನಿಮಾಗಳು ಬಂದಾಗ, ಜನ ಅದನ್ನ ಅಪ್ರಿಷಿಯೇಟ್ ಮಾಡಿದಾಗ ಇನ್ನೂ ಹೆಚ್ಚಿನ ಹೆಚ್ಚಿನ ಒಳ್ಳೆ ಪ್ರಯತ್ನಗಳಾಗುತ್ತೆ ಅನ್ನೋದು ಯಾವಾಗಲೂ ನಮ್ಗೆ ಗೊತ್ತಿರೋ ವಿಷಯನೇ. ಅದನ್ನೇ ನಾವು ಹೇಳ್ತಾ ಬಂದಿದ್ದೀವಿ ಕೂಡ. ಈ ತರ ಒಟ್ಟೊಟ್ಟಿಗೆ ಒಳ್ಳೆ ಕನ್ನಡ ಚಿತ್ರಗಳು ಬಂದಾಗ, ಥಿಯೇಟರ್ಗಳು ಮುಚ್ಚೋಗ್ತಿದ್ದಾವೆ ಸಿನಿಮಾಗಳಿಲ್ಲದೆ ಅನ್ನೋ ಕಾಲದಲ್ಲಿ ಈ ತರ ಹಲವಾರು ಸಿನಿಮಾಗಳು ಬಂದು ಮತ್ತೆ ಚಿತ್ರಮಂದಿರಗಳು ಓಪನ್ ಆಗಿ ಅದಕ್ಕೆ ಜನ ಬಂದು ಈ ತರದೊಂದು ಸಿನಿಮಾಗಳಿಗೆ ಬೆನ್ತಟ್ತಾ ಈ ಹೌಸ್ಫುಲ್ ಆಗಿದೆ ಶೋ.
ಹೌದು,
ಲೈಕ್ ಇಷ್ಟೇ ಅಲ್ವಾ ಬೇಕಿರೋದು? ಸಾಕು, ಕಹಿ ಆಗಿದೆ, ಸಾಕು, ಸಿಹಿ ಮಾಡೋಣ. ಸೊ ಒಳ್ಳೇದನ್ನ ಹಂಚೋಣ, ಹರಡೋಣ ಅದನ್ನ.
ಈ ಸರಿ ಅಟ್ಲೀಸ್ಟ್ ಈ 4 ಸಿನಿಮಾಯಿಂದನಾದ್ರು ಕನ್ನಡ ಚಿತ್ರರಂಗಕ್ಕೆ ತುಂಬಾ ಸಿಹಿ ತುಂಬಿಕೊಳ್ಳಿ ಅಂತ ಆಶಿಸ್ತಾ.
ತುಂಬಾ ನಮ್ಗೆ ಟೈರ್ಡ್ ಆದಾಗ ಒಂದು ಗ್ಲೂಕೋಸ್ ಕೊಡ್ತಾರಲ್ಲ, ಅಂದ್ರೆ ಇಲ್ಲ ಕುತ್ಕೊಳಕ್ ಆಗ್ತಿಲ್ಲ ಅಂದ್ರೆ, ತಿನ್ನಕ್ಕೂ ಆಗ್ತಿಲ್ಲ ಅಂದ್ರೆ ಗ್ಲೂಕೋಸ್ ಕೊಡ್ತಾರಲ್ಲ, ಆ ಥರದ್ದು ಗ್ಲೂಕೋಸ್ ಕೊಡೋ ಕೆಲಸ ನಮ್ಮ ಜನ ನಮ್ಮ ಸಿನಿಮಾಗಳನ್ನ ನೋಡಿ ಮಾಡ್ಬೇಕು.
ಎಕ್ಸಾಕ್ಟ್ಲಿ. ತುಂಬಾ ಒಳ್ಳೇದಾಗ್ಲಿ ಸರ್ ಸಿನಿಮಾಗೆ. All the very best. Thank you.
Question ಇದೆ. ಏನಂದ್ರೆ, ಲವ್ಲಿ ಸಿನಿಮಾದಲ್ಲಿ ನಿಮ್ ಕ್ಯಾರೆಕ್ಟರ್ ಇದೆಯಲ್ಲ, ಆ ಕ್ಯಾರೆಕ್ಟರ್ಗೂ ರಿಯಲ್ ಲೈಫ್ ಕ್ಯಾರೆಕ್ಟರ್ ಏನ್ ಡಿಫ್ರೆನ್ಸ್?
Interview ಮಾಡ್ತಾ ಇದ್ದೀನಿ.
ಕಾಸ್ ಏನಂದ್ರೆ, ಅದ್ರಲ್ಲಿ ನೀವು ತುಂಬಾ ಚೆನ್ನಾಗಿ ನೋಡ್ಕೊತಾ ಇದ್ದೀರಿ. ಇಲ್ಲೂ ಅಷ್ಟೇ, ನೀವು ಕೈ ಹಿಡ್ಕೊಂಡು ತುಂಬಾ ಜೋಪಾನವಾಗಿ ಕರ್ಕೊಂಡ್ ಬರ್ತಿದ್ರಿ. ಯಾಕಂದ್ರೆ ನೂಕ್ ನುಗ್ಲು ಆಗ್ಬೇಕಾದ್ರೆ ನಾವು ನೋಡಿದ್ವಿ.
ನಾನು ಮುಂಚೆನೂ ಹೇಳಿದ್ದೆ ಈ ಮಾತನ್ನ. ಈ ಸಿನಿಮಾದ ಪಾತ್ರ ನನಗೆ ತುಂಬಾ ಹತ್ತಿರವಾದ್ದು, ಬದುಕಿಗೆ ಹತ್ತಿರವಾದ ಪಾತ್ರ. ಅಂಡ್ ಅದರಿಂದ ನಾನು ನನ್ನಿಂದ ಅದು ಅನ್ನೋದು ಕೆಲವೊಂದ್ಸಲಿ ನನಗೆ ಕನ್ಫ್ಯೂಸ್ ಆಗುತ್ತೆ. ಅಷ್ಟು ಇಷ್ಟವಾದ ಪಾತ್ರ ಅಂಡ್ ಅಷ್ಟೇ ಸಹಜವಾದ ಪಾತ್ರ. ಅಂಡ್ ನನ್ನ ಬದುಕಿಗೆ ತುಂಬಾ ಹತ್ತಿರವಾಗಿ ಅದು ಡಿಸೈನ್ ಆಗಿದೆ. ಮೇ ಬಿ ನಮ್ಮ ರೈಟರು, ಅಂದ್ರೆ ನಮ್ಮ ಡೈರೆಕ್ಟರ್, ನನ್ನ ತಮ್ಮ, ಅವನನ್ನ ತುಂಬಾ ವರ್ಷಗಳಿಂದ ನೋಡಿದ್ರಿಂದ ಆ ರೀತಿ ಡಿಸೈನ್ ಮಾಡಿದ್ನ ಅಂತ ಗೊತ್ತಿಲ್ಲ. ನನಗಂತೂ ನಾನು ಸಹ ನನ್ನ ಜೊತೆಗೆ ತಗೊಂಡು ಹೋಗ್ತೀನಿ ಚಿತೆಗೆ ಅಂತ ಹೇಳಿದ್ದೆ. ಸೊ ಅಷ್ಟು ನನ್ನನ್ನ ಇನ್ಸ್ಪೈರ್ ಮಾಡಿದಂತ, ಇಂಪ್ರೆಸ್ ಮಾಡಿದಂತ ಪಾತ್ರ, ಅಷ್ಟೇ ಸವಾಲಿನ ಪಾತ್ರ ಕೂಡ ಹೌದು.
ಎಲ್ಲರೂ ಸೇಮ್.
ಅಂಡ್ ಕೆಲವೊಂದ್ ಕಡೆ ನಾನು ಕಾಣಿಸ್ತೀನಿ, ನನ್ನಲ್ಲಿ ಕೆಲವೊಂದ್ ಕಡೆ ಜೈಯು ಕಾಣಿಸ್ತಾನೆ.
ಬಟ್ thank you ಒಂದು ಒಳ್ಳೆ ಸಿನಿಮಾ ಕೊಟ್ಟಿರೋದಕ್ಕೆ. ಆ್ಯಂಡ್ ಮೋರ್ ಓವರ್ ಜನ ಥಿಯೇಟ್ರಿಗೆ ಇನ್ನೂ ಕೆಲವು ಜನ ಬರ್ತಿಲ್ಲ, ಅವ್ರಿಗೆ ಏನು ಹೇಳಕ್ಕೆ ಇಷ್ಟ?
ಇದು ಒಂದು ಈಕ್ವಿಲಿಬ್ರಿಯಂ, ಒಂದು ಇಕೋಸಿಸ್ಟಮ್ ಅಲ್ಲಿ ನಾವೆಲ್ಲರೂ ಒಬ್ಬರ ಮೇಲೆ ಒಬ್ರು ಅವಲಂಬಿತರು, ಒಂದಲ್ಲ ಒಂದು ರೀತಿಯಲ್ಲಿ ಅವಲಂಬಿತರೆ ಏನಾಗುತ್ತೆ, ಚಿತ್ರಮಂದಿರ ಅಂದಾಗ ಚಿತ್ರೋದ್ಯಮ ಪೂರ್ತಿ ಚಿತ್ರಮಂದಿರದ ಮೇಲೆ ಅವಲಂಬಿತವಾಗಿದೆ, ಚಿತ್ರಮಂದಿರದವರೆಲ್ಲ ಜನರ ಮೇಲೆ ಅವಲಂಬಿತರಾಗಿದ್ದಾರೆ. ಈ ಎಲ್ಲಾ ಬದುಕುಗಳು ನಮ್ಮ ಜನರ ಮೇಲೇನೆ ಅವಲಂಬಿತರಾಗಿರೋದು. ನಮಗೆ ಅವರು ನೋಡಿ ಬೆನ್ ತಟ್ಟದಾಗ ಹೊಸ ಹೊಸ ಪ್ರಯೋಗಗಳು, ಪ್ರಯತ್ನಗಳು ಮಾಡಕ್ ಸಾಧ್ಯ. ನೋಡದೇ ಇದ್ದಾಗ ಅಸಹಾಯಕರಾಗ್ತೀವಿ. ಅಂಡ್ ಚಿತ್ರಮಂದಿರಗಳು ಮುಚ್ಚಿದ್ರಿಂದ ಒಂದಷ್ಟು ಸಿನಿಮಾಗಳನ್ನ ಎಕ್ಸಿಬಿಟ್ ಮಾಡಕ್ಕೆ ಹಾಲ್ಗಳಿರಲ್ಲ. ಅಂಡ್ ಹೆಚ್ಚಿನ ಸಿನಿಮಾಗಳು ಬಂದಾಗ ಅಕಾಮಡೇಟ್ ಮಾಡಕ್ಕೆ ನಮ್ಮ ರಾಜ್ಯದಲ್ಲಿರೋ ಥಿಯೇಟರ್ಸ್ ನಮ್ಗೆ ಸಾಧ್ಯ ಹೋಗುತ್ತೆ, ಬೇರೆ ಭಾಷೆ ಸಿನಿಮಾಗಳು ಬರ್ತಾ ಇರುತ್ತೆ. ಸೊ ಈ ತರ ಹಲವಾರು ರೀತಿಯಲ್ಲಿ ತುಂಬಾ ಜನ ಸಫರ್ ಮಾಡ್ತಾರೆ, ತುಂಬಾ ಕುಟುಂಬಗಳು, ಸಾವಿರಾರು ಕುಟುಂಬಗಳು ನರಳುತ್ತವೆ. ಸೊ ಹಾಗಾಗಿ ನನ್ನ ಕಳಕಳಿಯ ಬೇಡಿಕೆ ನಮ್ಮ ಜನರಲ್ಲಿ, ಒಳ್ಳೆ ಸಿನಿಮಾ ಬಂದಾಗ, ಒಳ್ಳೆ ಸಿನಿಮಾಗಳು ಬಂದಾಗ, ಅದು ಕನ್ನಡ ಸಿನಿಮಾಗಳು ಬಂದಾಗ ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ನೋಡಿ. ಅಂದ್ರೆ ಬೇರೆ ಭಾಷೆ ಸಿನಿಮಾಗಳನ್ನ ನಾವು ಎಷ್ಟು ಅಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ ಅಥವಾ ಕೊಂಡಾಡ್ತಾರೆ ಅಥವಾ ಒಟ್ಟೊಟ್ಟಿಗೆ ಸಿನಿಮಾಗಳು ಬಂದು ಗೆಲ್ತಾವೆ ಅಂತೆಲ್ಲ ಏನ್ ಹೇಳಿದ್ರೆ, ನಮ್ಮಲ್ಲೂ ಆ ಥರದ ಸಾಕಷ್ಟು ಉದಾಹರಣೆಗಳಿವೆ, ಆಗಿದೆ ಮುಂಚೆ ಕೂಡ. ಬಟ್ ಈಗ ಕಳೆದ ಕೆಲವು ತಿಂಗಳಿಂದ ಕಂಪ್ಲೇಂಟ್ ಏನಿತ್ತು, ಜನ ಬರ್ತಿಲ್ಲ ಅಂತ, ಅದರಿಂದ ಅದು ಬಂದಾಗಿತ್ತು ಥಿಯೇಟರ್ಗಳು. ಇವತ್ತು ಆಕ್ಚುಲಿ ಓಪನ್ ಆಗಿದೆ. ನಿನ್ನೆ ಸಂಜೆ ಸಿದ್ಧಲಿಂಗೇಶ್ವರ ಥಿಯೇಟರ್ ಓಪನ್ ಆಗಿದೆ ನಮ್ಮ ಸಿನಿಮಾಗೋಸ್ಕರ. ಸೊ ಇದು ಒಂದು ಹೆಜ್ಜೆ. ಈಗ ನೀವು ಬೆನ್ನು ತಟ್ಟಿದಾಗ ಅಂಡ್ ಯಾವಾಗಲೂ ನಾನು ಮುಂಚೆ ಹೇಳಿದ್ದೀನಿ ನಿಮಗೆ, ಕಂಪ್ಲೇಂಟ್ ಮಾಡೋದಕ್ಕೆ ನಂಗೆ ನಮ್ಮ ಭರವಸೆ ಇಲ್ಲ. ಕಂಟೆಂಟ್ ಚೆನ್ನಾಗಿದೆ ಅಂದಾಗ ನಮ್ಮ ಜನ ಬರ್ತಾರೆ ಅಂಡ್ ಬೆನ್ ತಟ್ಟೆ ತಟ್ತಾರೆ. ಅದಕ್ಕೆ ನಾನು ಒಬ್ಬ ಅಂದ್ರೆ ಅನ್ಕೊಳ್ಳದೇನೆ ಆಕ್ಟರ್ ಆದವನು ಇವತ್ತು ಇಲ್ಲಿ ತನಕ ಬಂದಿರೋದಕ್ಕೆ ಅದೇ ಸಾಕ್ಷಿ, ನಾನೇ ಸಾಕ್ಷಿ. ಅಂಡ್ ಯಾ, ಒಳ್ಳೊಳ್ಳೆ ರಿಪೋರ್ಟ್ ಕೇಳ್ಪಟ್ಟೆ ನಮ್ಮ ಈ ವಾರ ಬರ್ತಿರ್ತಕ್ಕಂಥ 4 ಸಿನಿಮಾಗಳ ಬಗ್ಗೆ. ಸೊ ನನ್ನ ಸಿನಿಮಾನು ಸೇರಿ. ಸೊ ನೋಡಿ, ಎಲ್ಲ ಸಿನಿಮಾಗಳನ್ನ ನೋಡಿ ಹರಸಿ. ನಿಮ್ಮ ಸಮಯ, ನಿಮ್ಮ ಹಣ ನಮ್ಮ ಜವಾಬ್ದಾರಿ. ಹಾಗೆ ಅದನ್ನೇ ನಂಬಿಕೊಂಡು ಒಂದಷ್ಟು ಸಾವಿರ ಕುಟುಂಬಗಳು ಬದುಕ್ತಾ ಇದ್ದಾವೆ. ಅವ್ರನ್ನ ಕಾಯೋ ಕೆಲಸ ನಿಮ್ಮದಾಗಲಿ. ಧನ್ಯವಾದ.